ಆತ್ಮೀಯ ವಿದ್ಯಾರ್ಥಿಗಳೇ, ಕೆ ಎ ಎಸ್ ಮುಖ್ಯ ಪರೀಕ್ಷೆಗೆ Ethics ಸಬ್ಜೆಕ್ಟ್ ಇದೆ. Ethics ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಕನ್ನಡ ಮಾಧ್ಯಮದವರು ಬಹುತೇಕರು ಒಂದೇ ಪುಸ್ತಕವನ್ನು ಓದ್ತಾ ಇದ್ದಾರೆ. ಅದರಲ್ಲಿರ್ತಕ್ಕಂತಹ ಎಕ್ಸಾಂಪಲ್ಸನ್ನೇ ಬರೆದು ಹಾಕ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಬರೆದಂಥ ಎಕ್ಸಾಂಪಲ್ಸ್ ನೀವು ಬರೆದಾಗ ನಿಮಗೆ ಮಾರ್ಕ್ಸ್ ಬರಲ್ಲ. ನಮ್ಮ ಪತ್ರಿಕೆಯಲ್ಲಿ ಕಂಡು ಬರ್ತಕ್ಕಂಥ ದಿನನಿತ್ಯದ ಒಂದು ವಿಚಾರಗಳನ್ನು ನೀವು ಬರೆದಾಗ ಖಂಡಿತ ನಿಮಗೆ ಒಂದು ರೀತಿಯಲ್ಲಿ ಎಥಿಕ್ಸಲ್ಲಿ ತುಂಬ ಒಳ್ಳೆಯ ಅಂಕಗಳು ಬರುತ್ತೆ. ಸೊ ಈ ನಿಟ್ಟಿನಲ್ಲಿ ಎಥಿಕ್ಸನ್ನು ಎಕ್ಸಾಮ್ ಅಪ್ರೋಚಲ್ಲಿ ಹೇಗೆ ಪ್ರಿಪೇರ್ ಮಾಡಬೇಕು, ಇಂಥ ಎಕ್ಸಾಂಪಲ್ಸನ್ನು ತೆಗೆದುಕೊಂಡು ಹೇಗೆ ನಾವು ಎಥಿಕ್ಸ್ಗೆ ಲಿಂಕ್ ಮಾಡಿಕೊಂಡು ಬರಿಬೇಕು ಅನ್ನೋದ್ರ ಬಗ್ಗೆ ನಾವು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಎಥಿಕ್ಸ್ಗೆ ಸೇರಬೇಕನ್ನೋರು, Ethics ಕ್ಲಾಸ್ಗೆ ಜಾಯ್ನ್ ಆಗಬೇಕನ್ನೋರು nine six two zero one three one eight four three. So even essay classes start ಆಗಿದೆ. ಎಸ್ಸೆ ಮತ್ತು ಎಥಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ನಮ್ಮದು exam approach, complete exam approach ನೋಡಿ. ಇಂಥವನ್ನೇ ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೋದು. ತಾಯಿ ಅಂತ್ಯ ಸಂಸ್ಕಾರ ನಲವತ್ತು ಲಕ್ಷಕ್ಕೆ ಬೇಡಿಕೆ. ನೋಡಿ, ಇದೊಂದು ರೀತಿಯಲ್ಲಿ ಅನೈತಿಕ, ಅಧರ್ಮ. ಓಕೆ, ಇಲ್ಲಿ ಬಹುದೊಡ್ಡ ದುರಂತ ಅಂದರೆ ಏನು ಅಂತಂದರೆ, ಇಲ್ಲಿದೆ ವಿಚಾರ. ಏನಿದು ನೋಡಿ, ಗೌರಿಬಿದನೂರು ಪರಿಹಾರ ಹಣಕ್ಕೆ ಮಕ್ಕಳ ಜಗಳ, ಬಿಸಿಲಲ್ಲಿ ಅನಾಥವಾಗಿ ಬಿದ್ದ ತಾಯಿಯ ಶವ. ಅನಾಥವಾಗಿ ಬಿದ್ದ ತಾಯಿಯ ಶವ ಯಾಕೆ ಅಂದರೆ ಗಂಡು ಮಗನ ಕಾರಣದಿಂದ. ಗಂಡು ಮಕ್ಕಳು ನೋಡಿ, ನಮ್ಮ ಸಮ ನಮ್ಮ ಸಂಪ್ರದಾಯದಲ್ಲಿ ಗಂಡು ಮಕ್ಕಳು ಗಂಡು ಮಕ್ಕಳು ಬೇಕು, ನಮಗೆ ಗಂಡು ಮಕ್ಕಳು ಬೇಕು. ಆದರೆ ಇವತ್ತು ಆ ತಾಯಿ ಅನಾಥವಾಗಿ ಬಿಸಿಲಲ್ಲಿ ಶವವಾಗಿ ಬಿದ್ದಿದ್ದು ಆ ಗಂಡು ಮಕ್ಕಳ ಕಾರಣದಿಂದಲೇ. ಸೊ ಈ ಸಮಾಜ ಈ ಪುರುಷ ಪ್ರಧಾನ ಧೋರಣೆ, ಈ ಪಿತೃಪ್ರಭುತ್ವ ಧೋರಣೆಯಿಂದ ಯಾಕೆ ಯಾವಾಗ ಹೊರಗಡೆ ಬರುತ್ತೋ ಅವಾಗ ಉದ್ಧಾರ ಆಗುತ್ತೆ ಅನ್ನೋದು ನನ್ನ ಭಾವ. ಸೊ ಅದಕ್ಕೆ ನಮಗೆ ಹೆಂಗರಳು ಅಂತಾರೆ ಹೊರತು ಗಂಡಿನ ಕರಳು ಅಂತಾರೆ. ಹೆಂಗರಳು ಇರಬೇಕಂದ್ರೆ ಒಂದು ಮೃದು ಪ್ರೀತಿ ಮನಸ್ಸು ಆ ಥರ ಇರಬೇಕು, ಅದನ್ನು ಹೆಂಗರಳು ಅಂತಾರೆ. ಇದು ಒಂದು ವಿಚಾರ. ಏನು ನಲವತ್ತು ಲಕ್ಷ ಕೊಡಲಾರ್ದದಕ್ಕೆ ತಾಯಿಯ ಹೆಣವನ್ನು ತನ್ನ ಹೊಲದಲ್ಲಿ ಹೂಳಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇದು ಸ ಯಾವ ಪ್ರಪಂಚದ ದೇಶಾತೀತ ಮತ್ತು ಕಾಲಾತೀತವಾಗಿ ಇದನ್ನು ಟೀಕೆ ಮಾಡ್ತಕ್ಕಂಥದ್ದು. ಇದು ಅಮಾನವೀಯತೆ, ಯಾವುದೇ ನೈತಿಕತೆ ಇಲ್ಲ ಇದರಲ್ಲಿ, ಒಂದು ರೀತಿಯಲ್ಲಿ ಮಾನವೀಯ ಮೌಲ್ಯಗಳಿಗೆ ವಿರುದ್ಧವಾಗಿದ್ದು ಒಂದು ಪಾಯಿಂಟ್. ಎರಡನೇದು ಏನಿದು, ಮೃತಳ ನಾಲ್ವರು ಪುತ್ರಿಯರು ನ್ಯಾಯಾಲಯದ ಮೆಟ್ಟಿಲೇರಿ ಪರಿಹಾರ ಹಣದಲ್ಲಿ ಅರ್ಧ ಪಾಲು ಪಡೆದಿದ್ದರು. ಈ ಹಣ ವಾಪಸ್ ನೀಡುವಂತೆ ಈಗ ಖ್ಯಾತೆ ತೆಗೆದಿದ್ದಾರೆ. So K A D B ಅವರು, Karnataka Industrial Development Board ಅವರು ತೊಂಬತ್ತು ಲಕ್ಷಕ್ಕೆ ಪರಿಹಾರ ನೀಡುತ್ತಿರ್ತಾರೆ ಹೊಲ ತೆಗೆದುಕೊಂಡು. ಈ ನಮ್ಮ ಸಮಾಜದಲ್ಲಿ ಏನಿದೆ ಅಂತಂದರೆ, ಎಲ್ಲ ಆಸ್ತಿಗಳು ಏನಾಗಬೇಕು, ಗಂಡು ಮಕ್ಕಳು ಪಾಲಾಗಬೇಕು, ಹೆಣ್ಮಕ್ಳು ಪಾಲಾಗಬಾರ್ದು. ಇಲ್ಲಿ ಹೆಣ್ಮಕ್ಳು ಏನು ಮಾಡಿದ್ದಾರೆ, ಅವರು ಕೋರ್ಟ್ಗೆ ಹೋಗಿ ತಮ್ಮ ಪಾಲನ್ನು ಕೇಳಿದ್ದಾರೆ. ಇದು ನ್ಯಾಯಯುತ ಮತ್ತು ನೈತಿಕತೆ ಎರಡೂ ಇದೆ ಇಲ್ಲಿ. ನಮಗೆ ನ್ಯಾಯಯುತ ಆಗಬೇಕು, ನೈತಿಕತೆ ಬೇಕು. ಸೊ ನ್ಯಾಯಯುತವಾಗಿ ಮತ್ತು ನೈತಿಕತೆಯಿಂದ ಹೆಣ್ಮಕ್ಳು ಅರ್ಧ ಪಾಲು ಪಡ್ಕೋಬೇಕು. ಆದರೆ ಈ ಪಿತೃಪ್ರಧಾನ ವ್ಯವಸ್ಥೆ, ಪುರುಷನ ದರ್ಪ, ಈ ಎಲ್ಲ ಅಂಶಗಳ ಕಾರಣದಿಂದ ಕೇವಲ ಕಾನೂನು ಕಾನೂನಾಗೇ ಉಳಿದುಕೊಳ್ಳಲಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಅಂದರೆ ಈಗ ಪುರುಷರು ತಮ್ಮ ಒಂದು ಆ ಸಹೋದರಿಯರು ತಮ್ಮ ತಮ್ಮಷ್ಟೇ ಪಾಲನ್ನು ಹೊಂದಿದ್ದಾರೆ ಅನ್ನುವ ಅಂಶವನ್ನು ಬದಿಗೊತ್ತಿದ್ದಾರೆ. ಈಗ ವರದಕ್ಷಿಣೆ ನಿಷೇಧ ಕಾಯ್ದೆ ಇದೆ, ವರದಕ್ಷಿಣೆ ನಿಂತಿದೆಯಾ? ಇದರ ಅರ್ಥ ಏನಂದರೆ, ನೀವು ಎಥಿಕ್ಸಲ್ಲಿ ಎಥಿಕ್ಸ್ ಸಬ್ಜೆಕ್ಟಲ್ಲಿ ಯೂಸ್ ಮಾಡಬೇಕು. ಕೇವಲ ಕಾನೂನು ಇದ್ದರೆ ಮಾತ್ರ ನಾವು ಅನುಷ್ಠಾನ ಮಾಡೋಕ್ಕಾಗಲ್ಲ. ಕಾನೂನನ್ನು ಅನುಷ್ಠಾನ ಮಾಡುವಂತಹ ನಮಗೆ ಮನೋಭಾವ, ವರ್ತನೆ, ಧೋರಣೆ, ಆ್ಯಟಿಟ್ಯೂಡ್, ಬಿಹೇವಿಯರ್, ಅಕೌಂಟಬಿಲಿಟಿ ಅಂತ ವರ್ಡ್ಸನ್ನು ಯೂಸ್ ಮಾಡಿಕೊಂಡು ನೀವು ಈ ರೀತಿಯಾದ ಇಲ್ಲಿನ ಪ್ರ ಪ್ರಸಂಗಗಳನ್ನು ಬರೀಬೇಕು. ಓಕೆನಾ? ನೆಕ್ಸ್ಟು ಕೊನೆಗೆ ಈ ವಿಷಯ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅವರ ಕಿವಿಗೆ ತಲುಪಿದೆ. ಆ, ಸ್ಥಳಕ್ಕೆ ಬಂದು ಅವರು ಮೃತರ ಎಲ್ಲ ಮಕ್ಕಳ ಜೊತೆ ಮಾತನಾಡಿ ಅಂತ್ಯಕ್ರಿಯೆಗೆ ಅವಕಾಶ ಕಲ್ಪಿಸಿದರು. ಸೊ ಇಲ್ಲಿ ಪರ್ಸುಯೇಷನ್, ಮನವೊಲಿಸುವಿಕೆ ಅಂತ ನಿಮ್ಮ ಎಥಿಕ್ಸಲ್ಲಿ ಮನವೊಲಿಸುವಿಕೆ ಎನ್ನುವ ಚಾಪ್ಟರ್ ನಿಮ್ಮ ಎಥಿಕ್ಸಲ್ಲಿದೆ. ಆ ಮನವೊಲಿಸುವಿಕೆ ಹೇಗೆ ಅಂತೇಳಿ ಇಂತಹ ಹಸಿ ಘಟನೆಗಳನ್ನು, ಇಂತಹ ದಿನನಿತ್ಯದ ಘಟನೆಗಳನ್ನು ನೀವು ಉದಾಹರಣೆಯಾಗಿ ತೆಗೆದುಕೊಂಡಾಗ ಇವ್ಯಾಲ್ಯುವೇಟರ್ಸ್ಗೆ ತುಂಬ ಏನಾಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಹೌದಲ್ಲ, ಇಷ್ಟು ಯಾವುದೋ ಬರೀ ಪುಸ್ತಕದ ಬದನಾಯಕ ಆಗೋ ಬದಲು ಪ್ರಜಾವಾಣಿ, ವಿಜಯವಾಣಿ, ಬಹಳಷ್ಟು ಪತ್ರಿಕೆಗಳ ದಿನನಿತ್ಯದ ಸಂಘಟನೆಗಳು ನಿಮ್ಮ ಕಣ್ಣು ಮುಂದೆ ಹಾದೋಗಬೇಕಾದ್ರೆ, ಆದರೆ ಇವೆಲ್ಲ ಹಾದೋಗ್ತಿರ್ತವೆ. ನಿಮಗೆ ಎಥಿಕ್ಸ್ ಆ್ಯಂಗಲಿಂದ, ಕೇಸ್ ಮೀನ್ಸ್ ಆ್ಯಂಗಲಿಂದ ನೋಡುವಂತಹ ಒಂದು ಚಿಂತನೆ, ಮನಸ್ಸಿನ ಒಂದು ಪರಿಸ್ಥಿತಿ, ವ್ಯವಧಾನಗಳಿದ್ದಾಗ ಮಾತ್ರ ಇವುಗಳನ್ನು ನೋಡ್ತೀರ. ಸೊ ಇಲ್ಲಿ ನಮಗೆ ಕಂಡು ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಕಾನೂನು ಕಾನೂನಾಗಿದ್ದಾಗ ಮಾತ್ರ ಅದು ಪಾಲನೆ ಆಗಲ್ಲ, ಅದು ಎಲ್ಲರೂ ಅನುಷ್ಠಾನಕ್ಕೆ ತರಬೇಕು. ನಾಗರಿಕರ ಸಕ್ರಿಯವಾದ ಭಾಗವಹಿಸಿಕೆ ಕಂಡು ಬರಬೇಕು. ನೋಡಿ, ಹೆಣ್ಣು ಮಕ್ಕಳಿಗೂ ಸಹ ಆ ಮಕ್ಕಳ ಆಸ್ತಿಯಲ್ಲಿ ಪಾಲು ಇರುತ್ತೆ ಅನ್ನತಕ್ಕಂಥದ್ದು ಕಾನೂನಿದೆ. ಅದು ಕೇವಲ ಪುಸ್ತಕದಲ್ಲಿದ್ದರೆ ಮಾತ್ರ ಲಾಭ ಇಲ್ಲ, ಅದು ಅನುಷ್ಠಾನಕ್ಕೆ ಬಂದಾಗ ಮಹಿಳೆ ಸಹ ಬಲಯುತವಾಗ್ತಾಳೆ ಅನ್ನೋದು ಇಲ್ಲಿನ ಒಂದು ಅಂಶ. ನಂತರದಲ್ಲಿ ಇನ್ನೊಂದು ಅಂಶ ಏನಿದು, ತಾಯಿ ತನ್ನ ಮಕ್ಕಳು ಹುಟ್ಟಿದಾಗ ಏನಾಗುತ್ತೆ ಅಂತಂದರೆ, ಆ ಎದೆ ಹಾಲು ಕೊಡಬೇಕಾದ ಸಂದರ್ಭದಲ್ಲಿ ಇವನು ನನ್ನನ್ನು ನೋಡ್ತವನೋ ನನ್ನ ನೋಡಲ್ಲ ಅಂತ ಕೊಡಲ್ಲ. ತಾಯಿ ಅತ್ಯಂತ ಶುದ್ಧ ಪ್ರೀತಿ, ಕರುಣೆ, ಮಮತೆ, ವಾತ್ಸಲ್ಯ, ಔದಾರ್ಯಗಳ ಕಾರಣದಿಂದ, ಪ್ರೀತಿಯ ಕಾರಣದಿಂದ ಏನು ಮಾಡಿರ್ತಾಳೆ, ತನ್ನ ಎದೆಹಾಲನ್ನು ಉಣಿಸಿ ಆ ಮಕ್ಕಳನ್ನು ಪೋಷಿಸಿರ್ತಾಳೆ. ಈ ಎದೆಹಾಲು ಕುಡಿದಂಥ ಮಕ್ಕಳು ಮಕ್ಕ ಆಸ್ತಿಗೋಸ್ಕರ ಈ ಒಂದು ತಾಯಿಯನ್ನು ತಂದೆಯನ್ನು ಹೊರದಬ್ಬುವುದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತೀನಿ. ನಂತರದಲ್ಲಿ ಸ್ವತಂತ್ರ ಭಾರತದ ಸಂದರ್ಭದಲ್ಲಿ ಮೂವತ್ತೇಳು ಪರ್ಸೆಂಟ್ ಸಾಕ್ಷರತೆ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಗಿದೆ, ಎಪ್ಪತ್ತೈದು ಪರ್ಸೆಂಟ್ ಏರಿದೆ ಅಂದ್ಕೊಳ್ಳಿ. ಎರಡು ಸಾವಿರದ ಹನ್ನೊಂದು ಈಗ ಅರೌಂಡ್ ಏಯ್ಟಿ ಪರ್ಸೆಂಟ್ ಇರುತ್ತೆ, ನೋ ಡೌಟ್ ಇನ್ that. ಆದರೆ ವೃದ್ಧಾಶ್ರಮಗಳು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಏನಿದ್ವಲ್ಲ, ಅಲ್ಲಿಂದ ಇಲ್ಲಿ ಕಂಪೇರ್ ಮಾಡಿದಾಗ growth four thousand percentage increase ಆಗಿದೆ, ಫೋರ್ ತೌಸಂಡ್ ಪರ್ಸೆಂಟೇಜು. ಸೊ ವೃದ್ಧಾಶ್ರಮಗಳು ಯಾಕೆ? ಮನುಷ್ಯ ವಿದ್ಯಾವಂತ ಆಗ್ತಿದ್ದಾನೆ. ಮನುಷ್ಯ ವಿದ್ಯಾವಂತ ಜಾಸ್ತಿ ಆದರೂ ವೃದ್ಧಾಶ್ರಮ ಯಾಕೆ ಜಾಸ್ತಿ ಇದೆ ಅಂದರೆ, ಮನುಷ್ಯನಿಗೆ ನಾವು ಶಿಕ್ಷಣವನ್ನು ಕೇವಲ ಅವನ ತ- ಮೆದುಳಿಗೆ ಮಾತ್ರ ಕಲಿಸ್ತಿದ್ದೇವೆ, ಹೃದಯಕ್ಕೆ ಕಲಿಸ್ತಾ ಇಲ್ಲ. ಸೊ ನಮಗೆ ಕೇವಲ ಶಿಕ್ಷಣವಂತರು ಬೇಕಾಗಿಲ್ಲ, ವಿದ್ಯಾವಂತರು ಬೇಕಾಗಿಲ್ಲ, ನಮಗೆ ಹೃದಯವಂತರು, ಬುದ್ಧಿವಂತರು, ಮಾನವೀಯತೆಯ ಅಂತಃಕರಣವುಳ್ಳವರು ಬೇಕಾಗಿದೆ. ಇದರರ್ಥ ಕೇವಲ ಶಿಕ್ಷಣದಿಂದ ಮಾತ್ರ ನಾವು ಪ್ರಪಂಚ ಬದಲಾವಣೆ ಆಗುತ್ತೆ ಅಂತಲ್ಲ, ಶಿಕ್ಷಣದಲ್ಲಿ ಮೌಲ್ಯ ಇರಬೇಕು ಅನ್ನೋದಕ್ಕೆ ಇದು best example, best example. So ಗಾಂಧೀಜಿಯವರು ಹೇಳಿದ್ದಾರೆ, ಆ ಇದು ಮೌಲ್ಯವಿಲ್ಲದ ಶಿಕ್ಷಣ ಆತ್ಮವಿಲ್ಲದ ದೇಹದಂತೆ.
ಸೊ ಇದನ್ನು ತಾವು ಇದು ಮಾಡಬೇಕು. ಮತ್ತೊಂದು ಸಂಸ್ಕೃತಿ ಇದೆ. ಏನು ಸಂಸ್ಕೃತಿ ಅಂತಂದರೆ, ಇಬ್ಬರು ಮಕ್ಕಳು ಇರ್ತಾರೆ ಅಂದ್ಕೊಳ್ಳಿ, ಒನ್ ಟೂ ಇರ್ತಾರೆ ಅಂದ್ಕೊಳ್ಳಿ. ಸೊ ಒಂದು ಹತ್ತು ಎಕರೆ ಇರುತ್ತೆ ಅಂದ್ಕೊಳ್ಳಿ ಹೊಲ. ಸೊ ಫಸ್ಟ್ ಮಗನಿಗೆ ನಾಲ್ಕು ಎಕರೆ, ಎರಡನೇ ಮಗನಿಗೆ ನಾಲ್ಕು ಎಕರೆ, ಎಂಟು ಎಕರೆ, ಇನ್ನೂ ಎರಡು ಎಕರೆ ತಂದೆ ತಾಯಿಗಿರುತ್ತೆ. ಯಾರು ತಂದೆ ತಾಯಿ ನೋಡ್ಕೊಳ್ತಾರೆ ಆ ಎರಡು ಎಕರೆ ಅವ್ರಿಗೆ ಹೋಗುತ್ತೆ. ನನ್ನ ಪ್ರಶ್ನೆ ಏನಂತಂದರೆ, ಆಸ್ತಿ ಇರೋರು ಈ ಥರ ಡಿವೈಡ್ ಮಾಡ್ಕೊಳ್ತಾರೆ, ಆಸ್ತಿ ಇಲ್ಲದ ತಂದೆ ತಾಯಿಗಳು ಏನು ಮಾಡಬೇಕು, ಅವ್ರು ಯಾರು ಪಾಲಾಗಬೇಕು? ಸೊ ಒಂದು ತಂದೆ ಮತ್ತು ತಾಯಿಯನ್ನು ನೋಡ್ಕೊಳ್ತಕ್ಕಂಥದ್ದು ನಮ್ಮ ಧರ್ಮವಾಗಬೇಕು ಹೊರತು ಅದು ಕರ್ಮವಾಗಬಾರ್ದು. ತಂದೆ ತಾಯಿಯನ್ನು ಯಾರದೋ ಒತ್ತಾಯಕ್ಕೆ, ಸಮಾಜದ ಒತ್ತಾಯಕ್ಕೆ ನಾವು ನೋಡ್ಕೊಳ್ ನೋಡ್ಕೊ ನೋಡ್ಕೊಳ್ಬೇಕಾದಂತಹ ಪರಿಸ್ಥಿತಿಗೆ ಬರಬಾರ್ದು, ಅನಿವಾರ್ಯತೆ ಆಗಬಾರ್ದು, ಅದೊಂದು ಅವಕಾಶ ಅಂತ ಭಾವಿಸಬೇಕು. ಸೊ ಅನಿವಾರ್ಯತೆ ಹೋಗಿ ಅವಕಾಶವಾಗಿ ಯಾವತ್ತು ಸಮಾಜ ಪರಿವರ್ತನೆ ಆಗುತ್ತೆ, ಅಂದ್ ಆ ಸಮಾಜದಲ್ಲಿ ಮೌಲ್ಯಗಳು ನೆಲೆಗಟ್ಟಿರುತ್ತವೆ. ಸೊ ಈ ರೀತಿಯಾಗಿ ನೀವು ಎಥಿಕ್ಸ್ಗೆ ಪ್ರಿಪೇರ್ ಆಗಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ಮನವೊಲಿಸುವಿಕೆ, ಪುರುಷ ಪ್ರಧಾನ ಸಮಾಜ, ತದನಂತರದಲ್ಲಿ ಅಂತಃಕರಣ, ಔದಾರ್ಯ ಮತ್ತು ಪ್ರೀತಿಗಳು ಇವೆಲ್ಲವೂ ಬಂದಾಗ ಈ ಒಂದು ಕೇಸ್ ಸ್ಟಡಿ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಯಾಕೆ ಈ ತಂದೆ ತಾಯಿಗಳನ್ನು ಹೊರದೊಬ್ತಾರೆ, ಯಾಕೆ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತವೆ, ಯಾಕೆ ತಂದೆ ತಾಯಿ ನೋಡ್ಕೊಳ್ಳೋದು ಅನಿವಾರ್ಯ ಅಂತ ಅನ್ನಿಸ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಕಾಮೆಂಟ್ಸ್ಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Let us see how it goes, ಅಂದರೆ what are thinking. ಮೊನ್ನೆ ನಾನು ಇದು ಜೋಹೋ ಫೌಂಡರ್ ಶ್ರೀಧರ್ ವೆಂಬು ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ಅದರಲ್ಲಿ ಒಬ್ಬ ವಿದ್ಯಾರ್ಥಿ ತುಂಬ ಚೆನ್ನಾಗಿ ಮಾಡಿದ, ನಾಳೆ ನನಗೂ ಸಾವು ಇದೆ ಅನ್ನತಕ್ಕಂತಹ ವ್ಯಕ್ತಿ ಅಂತ ಅಂತ ತಿಳಿದವನು ಮಾತ್ರ ಈ ರೀತಿಯಾಗಿ ಸರಳವಾಗಿ ಬದುಕಲು ಸಾಧ್ಯ ಅಂತೇಳಿ ತುಂಬ ಅದ್ಭುತವಾದ ಕಾಮೆಂಟ್ ಅದು ನನಗೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ಅಂದರೆ ಮನುಷ್ಯ ನೋಡಿ ಕಾಮೆಂಟ್ ಮಾಡೋರ ಪ್ರಬುದ್ಧತೆ ನನಗೆ ಭಾಳ ಇಷ್ಟ ಆಯಿತು. ಸೊ ನೋಡಿ, ನಾಳೆ ನನಗೆ ಸಾವು ಇದೆ ಅಂತ ಅಂತ ಅಂದ್ಕೊಂಡವನು ಯಾವುದೇ ಕಾರಣಕ್ಕೂ ಒಬ್ಬರ ಮೇಲೆ ದರ್ಪ, ಶೋಕಿ ಅವೇನು ಮಾಡಲ್ಲ. ಸೊ ಈ ಮಕ್ಕಳು ಯಾಕೆ ತಂದೆ ತಾಯಿನ ಹೊರದಬ್ತಾರೆ, ಇದರಿಂದ ಇದರಲ್ಲಿ ಯಾರು ತಪ್ಪು, ಶಿಕ್ಷಣ ವ್ಯವಸ್ಥೆ ತಪ್ಪಾ ಅಥವಾ ಕುಟುಂಬದ ಮೌಲ್ಯಗಳಲ್ಲಿ ಕಂಡು ಬರ್ತಕ್ಕಂತಹ ವಿಘಟನೆಯನ್ನು ಏನಂತ ನೀವು ತಿಳಿಸ್ಬೇಕಾಗುತ್ತೆ. ನೆಕ್ಸ್ಟು ಇಲ್ಲೊಂದು ಬಂದಿದೆ ನೋಡಿ, ಈಗ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಮೊನ್ನೆ ಡಿಸ್ಕಷನ್ ಆಯಿತು, ತಂದೆ ತಾಯಿ ಕಡೆಗಣಿಸಿದರೆ ಆಸ್ತಿ ಪಾಲು ಇಲ್ಲ, ಇದು ಕಾನೂನಲ್ಲಿ ಇದೆ. ಪೋಷಕರನ್ನು ಆರೈಕೆ ಮಾಡದಿದ್ದರೆ ತನ್ನ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ ನೀಡಿದ ವಿಲ್ ಅಥವಾ ದಾನಪತ್ರ ರದ್ದು ಮಾಡಲು ಅವಕಾಶವಿದೆ. ಕೇಂದ್ರ ಸರ್ಕಾರ ಎರಡು ಸಾವಿರದ ಏಳರಲ್ಲಿ ಜಾರಿಗೆ ತಂದಿರುವ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆಯಲ್ಲಿ ಈ ಅಂಶವಿದೆ. ಇದರ ಪ್ರಕಾರ ಮಕ್ಕಳು ಅಥವಾ ಸಂಬಂಧಿಕರು ಹಿರಿಯ ನಾಗರಿಕರಿಗೆ ಆರೈಕೆ ಮಾಡಬೇಕು, ಔಷಧಿ ಸೇರಿದಂತೆ ಅವರ ತಿಂಗಳಿಗೆ ಖರ್ಚಿಗೆ ಹಣ ನೀಡಬೇಕು. ಒಂದು ವೇಳೆ ಹಣ ನೀಡದಿದ್ದರೆ ಅಥವಾ ಆರೈಕೆ ಮಾಡಲು ನಿರ್ಲಕ್ಷಿಸಿದರೆ ಹಿರಿಯ ನಾಗರಿಕರ ಹಿರಿಯ ನಾಗರಿಕರು ಕಾಯ್ದೆಯ ಸೆಕ್ಷನ್ ಒಂಬತ್ತರಡಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಎಸ್, ಸೊ ಯಾರ್ಯಾರು ತಂದೆ ತಾಯಿನ ನೋಡ್ಕೊಳ್ಳಲ್ಲ ಅವರಿಗೆ ಆಸ್ತಿ ಹೋಗಲ್ಲ ಅಂತಕ್ಕಂಥದ್ದು ಕಾನೂನಿನಲ್ಲಿ ಇರ್ತಕ್ಕಂಥ ಅಂಶ. ಈಗ ನಾವು ಎಥಿಕ್ಸ್ ಸಬ್ಜೆಕ್ಟ್ ಆ್ಯಂಗಲಿಂದ ನೋಡಬೇಕಾದ್ರೆ ಇದು ಲಾ, ಇದು ಲಾ, ಇದು ಕಾನೂನು. ಈ ಕಾನೂನನ್ನು ಅನುಷ್ಠಾನ ಮಾಡಬೇಕಂತಂದರೆ ಅಧಿಕಾರಿಗಳಲ್ಲಿ ಈ ಕಾನೂನು ಬಗ್ಗೆ ಅರಿವಿರಬೇಕು ಮತ್ತು ಅನುಷ್ಠಾನ ಮಾಡಬೇಕಂತಹ ಒಂದು ಮನಸ್ಥಿತಿ ಇರಬೇಕು. ಯಾರಾದರೂ ಒಬ್ಬರು ತಮ್ಮ ಗಮನಕ್ಕೆ ಬಂದಾಗ ಮ ತಂದೆ ತಾಯಿ ನೋಡ್ಕೊಳ್ಳಲ್ಲ ಅಂತಂದರೆ ತಹಶೀಲ್ದಾರು, ಎ ಸಿ, ಡಿ ಸಿ ಅವ್ರು ಏನು ಮಾಡಬೇಕು, ನೋಡಪ್ಪ ಈ ಸೆಕ್ಷನ್ ಇದೆ, ನಿನಗೆ ಆಸ್ತಿ ಬೇಕಂದರೆ ತಂದೆ ತಾಯಿ ನೋಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆಗಿನ ಆಸ್ತಿ ನಿನ್ನ ಪಾಲಿಗೆ ಹೋಗಲ್ಲ ಅಂತ ಒಂದು ಸ ಬೆದರಿಕೆಯ ತಂತ್ರವನ್ನು ಹೂಡಬೇಕಾಗುತ್ತೆ. ಇದು point number one. Point number two ಏನಿದು? ಪಾಯಿಂಟ್ ನಂಬರ್ ಟೂ, ಆಸ್ತಿ ಸಿಗುತ್ತೆ ಅನ್ನುವ ದೃಷ್ಟಿಯಿಂದ ಮಾತ್ರ ತಂದೆ ತಾಯಿ ನೋಡ್ಕೊಳ್ತಕ್ಕಂಥದ್ದು ಅಧರ್ಮ, ಒಂದು ರೀತಿಯಲ್ಲಿ ಅನೈತಿಕ, ಆನಂತರದಲ್ಲಿ ಆ ಒಂದು ಅಕ್ರಮ ಅಂತ ನನ್ನ ಭಾವ. ಇದು ಅಕ್ರಮ ಮನಸ್ಥಿತಿ, ಇದು ಅಕ್ರಮ ಮನಸ್ಥಿತಿ. ಸೊ ಆಸ್ತಿಗೋಸ್ಕರ ತಂದೆ ತಾಯಿ ನೋಡ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಅದು ವ್ಯವಸ್ಥೆಯ ಅಧಪತನ ಅಂತ ಹೇಳ್ಬೋದು. ಸೊ ನಮಗೆ ಕೇವಲ ಕಾನೂನಿನ ದಂಡದಿಂದ ಮಾತ್ರ ಇಂಥವೆಲ್ಲ ಪರಿಹಾರ ಆಗಲ್ಲ. ಇದರಿಂದ ಪರಿಹಾರ ಆಗಬೇಕಪ್ಪ ಅಂತಂದರೆ ನಮ್ಮೊಳಗಡೆ ಮೊಟ್ಟೆ ಒಳಗಿಂದ ಒಡೆದಾಗ ಮಾತ್ರ ಒಂದು ಮರಿ ಹುಟ್ಟುತ್ತೆ. ಸೊ ತಂದೆ ತಾಯಿನ ನೋಡ್ಕೊಳ್ಬೇಕಂತಕ್ಕಂಥದ್ದು ಮನಸ್ಸಿನಿಂದ ಒಳಗಡೆ ಬಂದಾಗ ಮಾತ್ರ ನಿಮಗೇನಾಗುತ್ತೆ, ಹೆಲ್ಪ್ ಆಗ್ತಕ್ಕಂಥದ್ದನ್ನು ನೋಡ್ಬೋದು. ಸೊ ಎಲ್ಲವೂ ನಾವು ಕಾನೂನಿನಿಂದ ಪರಿಹಾರ ಮಾಡ್ತೀವಿ ಎಂಬುದು ಶುದ್ಧ ಸುಳ್ಳು. ಎಲ್ಲವನ್ನೂ ನಾವು ನೈತಿಕತೆಯಿಂದ ಪರಿಹಾರ ಮಾಡ್ತೀವಿ ಎಂಬುದು ಸುಳ್ಳು. ಸೊ ಇಲ್ಲಿ ಕಾನೂನು ಮತ್ತು ನೈತಿಕತೆ ನಡುವೆ ಒಂದು ಸಮಮಿಶ್ರಣ ಕಂಡು ಬರಬೇಕಾಗುತ್ತೆ. ಸೊ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋಕ್ಕೆ ಕಾನೂನು ಬಂದರೆ ಹೇಗೆ ಇದು ಸಮಸ್ಯೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಅಶೋಕನ ಧಮ್ಮ. ಅಶೋಕನ ಧಮ್ಮ ಎಕ್ಸಾಮ್ಸ್ಗೆ ಇಂಪಾರ್ಟೆಂಟು. ಅಶೋಕನ ಧರ್ಮ ಧರ್ಮ ಎರಡೂ ಒಂದೇ. ಅಶೋಕನ ಧರ್ಮ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಹೇಳಿದೆ ಆಲ್ರೆಡಿ, ನೀವು ತಂದೆ ತಾಯಿನ ನೋಡ್ಕೊಳ್ಬೇಕಂತೇಳಿ. ಸೊ ಈ ತಂದೆ ತಾಯಿನ ನೋಡ್ಕೊಳ್ತಕ್ಕಂಥದ್ದು ಮೂಲಭೂತ ಕರ್ತವ್ಯವಾಗಿ ಪರಿಗಣನೆ ಬರಬೇಕು. Fundamental duty, fundamental duty F D ಆಗಬೇಕಿದು. So ಭಾಳಷ್ಟು ಬಾರಿ ಅದಕ್ಕೆ ಹೇಳಿದ್ದಾರೆ, ಸಂವಿಧಾನದಲ್ಲಿ ವೋಟ್ ಮಾಡತಕ್ಕಂಥದ್ದು, ತೆರಿಗೆಯನ್ನು ಕಟ್ತಕ್ಕಂಥದ್ದು, ತಂದೆ ತಾಯಿಗಳು ನೋಡ್ತಕ್ಕಂಥದ್ದು, that should be part of fundamental duty. So ನೀವು ಫಂಡಮೆಂಟಲ್ ಡ್ಯೂಟಿಗೆ ಸಂಬಂಧಪಟ್ಟ ಹಾಗೆ ಮೇನ್ಸಲ್ಲಿ ಕ್ವಶನ್ ಬರಬಹುದು. ಅವಾಗ ಬಂದಾಗ ಅದರ ಟೀಕೆಗಳ ಬಗ್ಗೆ ಬರೀಬೇಕಾದ್ರೆ ನೀವು ಈ ರೀತಿಯಾಗಿ ಮೆನ್ಷನ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಇಂತಹ ಒಂದು ಸಮಾಜದ ನಿತ್ಯ ಘಟನೆಗಳನ್ನು ನೀವು ಇವ್ಯಾಲ್ಯುವೇಟರ್ಗೆ ಕೊಟ್ಟಾಗ, ಇವ್ಯಾಲ್ಯುವೇಟರ್ದ ಏಜು ಸಹ ಅರೌಂಡ್ ಫಿಫ್ಟಿ ಪ್ಲಸ್ ಇರುತ್ತೆ ಮ್ಯಾಕ್ಸಿಮಮ್. ಯೂನಿವರ್ಸಿಟಿ ಪ್ರೊಫೆಸರ್ಸ್ ಎಲ್ಲ ಬರ್ತಿರ್ತಾರೆ, ಅವರು ಸಹ ತಂದೆ ತಾಯಿಗಳನ್ನು ತಂದೆ ತಾಯಿ ಸ್ಥಾನದಲ್ಲಿ ಇರ್ತಾರೆ, ಅವರ ಮಕ್ಕಳು ವಯಸ್ಸಿಗೆ ಬಂದಿರ್ತಾರೆ. ಇಂತಹ ವಿಚಾರಗಳನ್ನು ಬರೆದಾಗ ಅವರು ಸಹ ಮನ ಅವರ ಮನಸ್ಸು ಸಹ ಪ್ರಫುಲ್ಲಗೊಳ್ಳುತ್ತೆ ಅಂತ ಹೇಳ್ತಾ ಹೀಗೆ ನಿಮಗೆ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಪೇಪರಲ್ಲಿ ಬರ್ತಕ್ಕಂತಹ ಘಟನೆಗಳನ್ನು ನೀವು ಎಸ್ಸೆ ಮತ್ತು ಎಥಿಕ್ಸ್ಗೆ ಇಂಥ ಘಟನೆಗಳನ್ನು ಬರೆದಿಟ್ಕೊಳ್ಳಿ. ಫಿಲಾಸಫಿಕಲ್ ಎಸ್ಸೆ ಬಂದಾಗ these are all philosophical, these are all philosophical. So ಇದನ್ನು ಆ ಫಿಲಾಸಫಿಗೆ ಕಾನೂನನ್ನು ತಂದಿದ್ದಾರೆ. ನೀವು ಎಸ್ಸೆ ಮತ್ತು ಎಥಿಕ್ಸನ್ನು ಕತೆಗಳು ಬರೀಬೇಕಾದ್ರೆ ಇಂತಹ ಒಂದು ಹಸಿ ಘಟನೆಗಳು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಮನವೊಲಿಸುವಿಕೆ, ವರ್ತನೆ, ಕಾನೂನು, ನೈತಿಕತೆ ಮತ್ತು ಲಿಂಗ ಸಮಾನತೆ. ಇಲ್ಲಿ ಲಿಂಗ ಸಮಾನತೆ ಇಲ್ಲ. ಲಿಂಗ ಸಮಾನತೆ ಅಂದರೆ ಮಗ ಏನು ಹೇಳ್ತಿದ್ದಾನೆ, ಎಲ್ಲವೂ ತೊಂಬತ್ತು ಲಕ್ಷ ನನಗೆ ಬೇಕು, ಯಾಕೆ ಹೆಣ್ಮಕ್ಳಿಗೆ ಕೊಡಬೇಕು, ಅವ್ರ ಗಂಡನ ಮನೆಗೆ ಹೋಗಿದ್ದಾರೆ. ಸೊ ಹೆಣ್ಣು ಅಂತಕ್ಕಂಥದ್ದು ಕೇವಲ ಅದು ಎರಡನೇ ದರ್ಜೆಯ ಲಿಂಗ, ಸೆಕೆಂಡ್ ಸೆಕ್ಸ್ ಅಂತೇಳಿ ಸಿಮನ್ ದಿ ಬೋವರ್ ಹೇಳ್ತಾರೆ. ಅವಮ್ಮ ಎರಡನೇ ದರ್ಜೆಯ ಮಹಿಳೆ ಅಲ್ಲ, ಎರಡನೇ ಮಹಿಳೆ ಅಲ್ಲ, ಅವಮ್ಮ ಪ್ರಥಮ ಮಹಿಳೆ. ಸೊ ಮೊದಲ ಮಹಿಳೆ ಮತ್ತು ಮೊದಲ ಆದ್ಯತೆಯ ಮಹಿಳೆ ಆಗಬೇಕು. ಆಗ ಸಮಾಜದಲ್ಲಿ ಲಿಂಗ ಸಮಾನತೆ ಮತ್ತು ಲಿಂಗ ಆಧಾರಿತ ನ್ಯಾಯ ಮತ್ತು ಲಿಂಗ ಆಧಾರಿತ ತಾರತಮ್ಯ ತೊಲಗಿ ಈ ಒಂದು ಸಮಾಜದಲ್ಲಿ ಒಂದು ಸಮಾನತೆ, ಸಮತೆ ಮತ್ತು ಸಹೋದರತ್ವ ಭಾವ ಉಂಟಾಗುತ್ತೆ. ಈ ರೀತಿಯಾಗಿ ತಾವು ಬಳಸ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಈ ಒಂದು ಸಮಾಜದ ವಿಘಟನೆಗೆ, ಅಂದರೆ ಮಕ್ಕಳು ನೋಡ್ಕೊಳ್ಳಲ್ಲ ತಂದೆ ತಾಯಿನ ಯಾಕೆ ಅಂತಕ್ಕಂಥದ್ದನ್ನು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.